ಇದು ಬರೀ Siddaramiahನವರ ಮೇಲೆ ನಡೀತಾ ಇರುವಂತಹ ದಾಳಿ ಅಲ್ಲ. ಕೀಲೆಣ್ಣೆ ಹಚ್ಚುವಂತ ಕೆಲಸವನ್ನ ಅದರ ಗುತ್ತಿಗೆಯನ್ನು ಯಾರು ತಗೊಂಡಿದ್ದಾರೆ ಹೇಳಿ? ಮಾನ್ಯ ಕುಮಾರಸ್ವಾಮಿ ಅವರು ತಗೊಂಡಿದ್ದಾರೆ.
ಬೇಕೇ ಬೇಕು, ತೊಲಗಿಸಿ ತೊಲಗಿಸಿ.
ಸಂವಿಧಾನ ಪಾಲನೆ ಮಾಡಲು ಗವರ್ನರ್ಗೆ ಧಿಕ್ಕಾರ. ರಾಜ್ಯ ಹಿಂದೂ ಒಕ್ಕೂಟಕ್ಕೆ, ರಾಜ್ಯ ಹಿಂದೂ ಒಕ್ಕೂಟಕ್ಕೆ.
ಬೇಕೇ ಬೇಕು. ಏ ಇರಪ್ಪ, ಏ, ಇರಪ್ಪ, ಒಂದ್ ನಿಮಿಷ ಇರು. ದಯವಿಟ್ಟು ಎಲ್ರು ಕೇಳಿಸ್ಕೊಳ್ಳಿ. ಇಲ್ಲಿರೋರು ಸ್ವಲ್ಪ ಹಿಂದೆ ಹೋಗೋಣ ಬನ್ನಿ. ಸ್ವಲ್ಪ ಹಿಂದೆ ಇರೋರು ಸತೀಶ್, ಸ್ವಲ್ಪ ಹಿಂದೆ. ಒಂದ್ ನಿಮಿಷ ನೋಡಿ. ಇದು ಏ ಎಡ, ಇದು ವಿದ್ಯಾರ್ಥಿಗಳ ಪ್ರತಿಭಟನೆ. ನೀವು ಮುಂದೆ ನಿಂತು
ಬೇಕೇ ಬೇಕು, ತೊಲಗಿಸಿ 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 ತೊಲಗಿಸಿ. ಕೇಂದ್ರ ಸರ್ಕಾರದ ಗುಲಾಮರಾಗಿರುವ ರಾಜ್ಯಪಾಲರಿಗೆ ಧಿಕ್ಕಾರ. ರಾಜ್ಯ ಸರ್ಕಾರವನ್ನ ಉರುಳಿಸಲು ಹೊರಟಿರುವ ರಾಜ್ಯಪಾಲರಿಗೆ ಧಿಕ್ಕಾರ. ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಲು ಹೊರಟಿರುವ ರಾಜ್ಯಪಾಲರಿಗೆ ಧಿಕ್ಕಾರ. ತೊಲಗಲಿ ತೊಲಗಲಿ.
Down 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 down. Go back, go back, go back, go back.
ಇದು ಬರೀ Siddaramiahನವರ ಮೇಲೆ ನಡೀತಾ ಇರುವಂತಹ ದಾಳಿ ಅಲ್ಲ, ವಿದ್ಯಾರ್ಥಿಗಳ ಮೇಲೆ ನಡೀತಾ ಇರುವಂತಹ ದಾಳಿ ಹೌದು, ಸಂವಿಧಾನದ ಮೇಲೆ ನಡೀತಾ ಇರುವಂತಹ ದಾಳಿ ಹೌದು, ರಾಜ್ಯ ಸರ್ಕಾರದ ಮೇಲೆ ನಡೀತಾ ಇರುವಂತಹ ದಾಳಿ ಹೌದು. ಇಲ್ಲಿ ಕೂತಿರೋ ನಾವೆಲ್ಲರೂ ಕೂಡ ಬಡವರ ಮಕ್ಕಳಿದ್ದೀವಿ. Karnataka ದ ಇತಿಹಾಸದ ಒಳಗಡೆ ದೇವರಾಜ ಅರಸು ಅವರು, ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿ ಅವರು, ಬಸವಲಿಂಗಪ್ಪನಂತವರು ಬಡವರ ಪರವಾಗಿ ಕೆಲಸ ಮಾಡಿದಂತ ರಾಜಕಾರಣಿಗಳಿಗೆ ಯಾವ ತರ ಕಿರುಕುಳ ಕೊಟ್ಟಿದ್ರೋ ಅದೇ ಕಿರುಕುಳವನ್ನ ಇವತ್ತು ಮತ್ತೆ ಬಿಜೆಪಿಯ ಮನಸ್ಥಿತಿಯವರು ಕೊಡ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಎರಡನೇ ನಿಮಗೆ ಹೌದು, ಈ ಮೂಡ ಪ್ರಕರಣದಲ್ಲಿ ಏನಾಗಿದೆ ಅಂತ ಹೇಳಿ ಗಮನಿಸಿದ್ರೆ, ನಾನೊಬ್ಬ ಕಾನೂನು ವಿದ್ಯಾರ್ಥಿಯಾಗಿ ನಿಮ್ ಜೊತೆ ಮಾತಾಡೋದು ಕೇಳ್ತೀನಿ. ಇಡೀ ಮೂಡ ಪ್ರಕರಣದೊಳಗಡೆ Siddaramiahನವರು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಸಣ್ಣ ದಾಖಲೆಗಳು ಇಲ್ಲ. Siddaramiahನವರ ಧರ್ಮಪತ್ನಿಗೆ ಬಂದಂತಹ ಈ ಭೂಮಿಯನ್ನ ಸ್ವಾಧೀನ ಮಾಡಿಕೊಂಡಂತಹ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅದನ್ನು ನಿವೇಶನ ಮಾಡಿ ಹಂಚಿದೆ. ಅದರ ಬದಲಾಗಿ ನಿವೇಶನಗಳನ್ನ ಇನ್ನೊಂದು ಜಾಗದಲ್ಲಿ ಕೊಟ್ಟಿದೆ. ನೀವು ಗೊತ್ತಿದೆ ನಿಮಗೆಲ್ಲ, ನಿಮ್ಮೂರಲ್ಲಿ ರಸ್ತೆ ಮಾಡ್ಬೇಕಾದ್ರೆ, ಡ್ಯಾಮ್ ಕಟ್ಟಬೇಕಾದ್ರೆ, ಸೈಟ್ಗಳನ್ನ ಮಾಡ್ಬೇಕಾದ್ರೆ ನಿಮ್ಮದೇ ಸ್ವಂತ ಜಮೀನನ್ನ ಸರ್ಕಾರ ಅಕ್ವೈರ್ ಮಾಡ್ಕೊಂಡ್ರೆ ಅದಕ್ಕೆ ನೀವು ಪರಿಹಾರ ಕೇಳ್ತೀರೋ ಇಲ್ವೋ? ಕೇಳ್ತೀರೋ ಇಲ್ವೋ? ಆ ಪರಿಹಾರದ ಬದಲಾಗಿ ಅವ್ರಿಗೆ ಇನ್ನೊಂದ್ ಕಡೆ ಸೈಟ್ ಕೊಟ್ಟಿದ್ದಾರೆ. ಸರಿ, ಸೈಟ್ ಕೊಟ್ಟಿದ್ಯಾರೋ? Siddaramiahನವರ ಸರ್ಕಾರನ? ಬಿಜೆಪಿ ಜೆಡಿಎಸ್ ಸರ್ಕಾರ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಧ್ಯಕ್ಷರು ಮುಖ್ಯಸ್ಥರು ಯಾರಾಗಿದ್ರು? Siddaramiahನವರಾಗಿದ್ರ? ಬಿಜೆಪಿ ಅವರಾಗಿದ್ರು. ಆ ಸಂದರ್ಭದಲ್ಲಿ Siddaramiahನವರಾದ್ರು ಸಚಿವರಾಗಿದ್ರ, ಮುಖ್ಯಮಂತ್ರಿ ಆಗಿದ್ರ, ಮೂಡದಲ್ಲಿದ್ರ, ಅಧಿಕಾರಿ ಆಗಿದ್ರ? ಏನೂ ಆಗಿರ್ಲಿಲ್ಲ. ಹಾಗಾದ್ರೆ ಸೈಟ್ ಕೊಟ್ಟವ್ರು ಯಾರು? ಬಿಜೆಪಿ ಅವರು. ಇವತ್ತು ತಪ್ಪಾಗಿದೆ ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾ ಇರೋರು ಯಾರು? ಅವರೇ ಸೈಟ್ ಕೊಟ್ಟು ಈಗ ಅವರೇ ಬೀದಿ ಇಳಿದು ಪಾದಯಾತ್ರೆ ಮಾಡ್ತಾ ಇದಾರೆ ಅಂತಂದ್ರೆ ಇದು ಅವರ ಬಿಜೆಪಿ ಅವರ ನಾಟಕನೋ ಅಥವಾ ಇನ್ನೇನೋ ನಾಟಕ ಮಾಡ್ತಾ ಇದಾರೆ ಅನ್ನೋದು ಬಹಳ ಸ್ಪಷ್ಟ. ಇವತ್ತು ನಾವು ಕೇಳ್ತಾ ಇದೀವಿ, ಮಾನ್ಯ ಬಿಜೆಪಿ ಅವರೇ, Siddaramiahನವರು ತಪ್ಪು ಮಾಡಿದ್ದಾರೆ ಅಂತಂದ್ರೆ ಆ ದಾಖಲೆಗಳನ್ನ ಬಹಿರಂಗವಾಗಿ ಬಹಿರಂಗಗೊಳಿಸಿ ನಾವು ಚರ್ಚೆಗೆ ರೆಡಿ ಇದೀವಿ, ದಾಖಲೆಗಳನ್ನು ತಗೊಂಡು ಬಹಿರಂಗ ಚರ್ಚೆಗೆ ಬನ್ನಿ. ಬರ್ತಾರಾ? ಬರೋದಕ್ಕೆ ತಾಕತ್ತಿದ್ಯಾ? ತಾಕತ್ತಿಲ್ಲ. ಯಾಕಿಲ್ಲ ಅಂತಂದ್ರೆ ಅವ್ರ ಹತ್ರ ಯಾವ ದಾಖಲೆಗಳೇನಿಲ್ಲ. ಅಕಸ್ಮಾತ್ ಇದೇನಾದ್ರೂ ಇದ್ರಲ್ಲಿ ಅಕ್ರಮ ನಡೆದಿದೆ ಅಂತಂದು ಹೇಳಿದ್ರೆ ಶಿಕ್ಷೆ ಯಾರಿಗೆ ಕೊಡಬೇಕು? ಸೈಟ್ ಕೊಟ್ಟವರಿಗೆ, ಆ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಇದ್ದವರಿಗೆ ಶಿಕ್ಷೆ ಕೊಡಬೇಕು. ಯಾರ ಅಧಿಕಾರದಲ್ಲಿದ್ರು? ಯಾರ ಅಧಿಕಾರದಲ್ಲಿದ್ರು? ಬಸವರಾಜ ಬೊಮ್ಮಾಯಿ ಅವರ ಅಧಿಕಾರದಲ್ಲಿದ್ರು. ಮಂತ್ರಿ ಯಾರಾಗಿದ್ರು? ಬಸವರಾಜ ಬೊಮ್ಮಾಯಿ ಅವರಾಗಿದ್ರು. ಶಿಕ್ಷೆ ಅವ್ರಿಗೆ ಕೊಡಬೇಕು. ಮೂಡದ ಅಧ್ಯಕ್ಷರು ಯಾರಾಗಿದ್ರು? ಇವೆಲ್ಲವನ್ನು ಪ್ರಶ್ನೆ ಮಾಡಿದಾಗ ಮತ್ತೆ ಈ ಶಿಕ್ಷೆಗೆ ಒಳಪಡೋದು ಯಾರಂತಂದ್ರೆ ಬಿಜೆಪಿ ಜೆಡಿಎಸ್ ನವರೇ. ಆದ್ರೆ ಇವರೇ ತಪ್ಪು ಮಾಡಿ Siddaramiahರ ಮೇಲೆ ಈ ಕೀಲೆಣ್ಣೆ ಹಚ್ಚೋದಕ್ಕೆ ಹೊರಟಿದ್ದಾರೆ. ಕೀಲೆಣ್ಣೆ ಹಚ್ಚುವಂತ ಕೆಲಸವನ್ನ ಅದರ ಗುತ್ತಿಗೆಯನ್ನು ಯಾರು ತಗೊಂಡಿದ್ದಾರೆ ಹೇಳಿ? ಮಾನ್ಯ ಕುಮಾರಸ್ವಾಮಿ ಅವರು ತಗೊಂಡಿದ್ದಾರೆ. ಕುಮಾರಸ್ವಾಮಿ ಅವರು ಯಾಕೆ ನಿಮಗೆ ಕೆಟ್ಟ ಬುದ್ಧಿ?
ನಿಮಗೆ ರಾಜ್ಯದಲ್ಲಿ ಅಧಿಕಾರವನ್ನ ಕಳಿಸಿ ಕೇಂದ್ರಕ್ಕೆ ಹೋಗಿ ಅಂತಂದೇಳಿ ಹೇಳಿದೀವಿ. ಕೇಂದ್ರದ ಮಂತ್ರಿಯಾಗಿ ಕೆಲಸ ಮಾಡೋದ್ರ ಬದಲಾಗಿ Siddaramiahವನ್ನ ಟಾರ್ಗೆಟ್ ಮಾಡೋದಕ್ಕೆ ಹೊರಟಿದೀವಿ. ಇವತ್ತು ಕುಮಾರಸ್ವಾಮಿ ಅವರು ಹೇಳ್ತಾ ಇದೀವಿ, ನೀವು Siddaramiahರವನ್ನ ಟಚ್ ಮಾಡಿದ್ರೆ Siddaramiahನವ್ರ ಜೊತೆಗೆ ಏಳು ಕೋಟಿ ಕನ್ನಡಿಗರಿದ್ದಾರೆ. ಬಹಳ ಎಚ್ಚರಿಕೆಯಿಂದ ಅವ್ರನ್ನ ತಡುವಿ. ನೀವು ಅವ್ರನ್ನ ಟಚ್ ಮಾಡ್ಬೇಕಂದ್ರೆ ಯೋಚನೆ ಮಾಡಿ, ನೂರ್ ಸಲ ಯೋಚನೆ ಮಾಡ್ಬೇಕು. Siddaramiahನವರು ಬರೀ ಸಿದ್ದರಾಮಯ್ಯ ಅಲ್ಲ, ಅವರ ಅನ್ನ ರಾಮಯ್ಯ, ಅವರ ಶಿಕ್ಷಣ ರಾಮಯ್ಯ, ಅವರ ಬಡವರ ರಾಮಯ್ಯ, ಅವರು ದಲಿತರ ರಾಮಯ್ಯ, ಅವರು ಹಿಂದುಳಿದವರ ರಾಮಯ್ಯ, ಅವರು ದಲಿತರ ರಾಮಯ್ಯ. ಈ ರಾಮಯ್ಯನವ್ರನ್ನ ಮುಟ್ಟಿದ್ರೆ ಅಷ್ಟು ಸುಲಭ ಅಲ್ಲ. ಇದು ಟಗರು. ಈ ಟಗರು ಒಂದ್ಸಲ ಗುದ್ದೋದಕ್ಕೆ ಶುರು ಮಾಡ್ತಂತ ಹೇಳಿದ್ರೆ ಬಹಳ ಕಷ್ಟ, ತಡ್ಕೊಳ್ಳೋದಕ್ಕಾಗಲ್ಲ. ಯಾಕಂದ್ರೆ Siddaramiahನವರು ಇವತ್ತು ಸಂವಿಧಾನ ಪರವಾಗಿ ನಿಂತಿದ್ದಾರೆ, ದಲಿತರ ಪರವಾಗಿ ನಿಂತಿದ್ದಾರೆ, ಬಡವರ ಪರವಾಗಿ ನಿಂತಿದ್ದಾರೆ. ಇವತ್ತು ವಿದ್ಯಾರ್ಥಿಗಳು ಬೀದಿಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಗೊತ್ತಾ? ವಿದ್ಯಾರ್ಥಿಗಳ ಪರವಾಗಿ ಹತ್ತಾರು ದಲಿತರ ಪರವಾದಂತ ಕಾರ್ಯಕ್ರಮಗಳನ್ನು ತಂದಿದ್ದಾರೆ. ವಿದ್ಯಾಸಿರಿ.
ಸಂವಿಧಾನ ಪಾಲನೆ ಮಾಡಿದ ಗೌರ್ಮೆಂಟ್ ಧಿಕ್ಕಾರ. ರಾಜ್ಯ ಹಿಂದೂ ಒಕ್ಕೂಟಕ್ಕೆ, ರಾಜ್ಯ ಹಿಂದೂ ಒಕ್ಕೂಟಕ್ಕೆ. Go back! Go back! Go back!